ನನ್ನ ಅಲ್ಯವಾದ ದೇವರ ಮಕ್ಕಳೇ ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರೂ ರಕ್ಷಕನೂ ಆಗಿರುವ ಈ ದಿನ ಕೀರ್ತನೆಗಳು ಅಧ್ಯಾಯ ಧ್ಯಾನ ಮಾಡಲಿದ್ದೇವೆ ಯು ಶಾಲ್ ಇನ್ಕ್ರೀಸ್ ಗ್ರೇಟ್ನೆಸ್ ಆ್ಯಂಡ್ ಕಂಫರ್ಟ್ ಮೀ ಆನ್ ಎವ್ರಿ ಸೈಡ್ ವಾಕ್ಯ ಹೇಳುತ್ತದೆ ನನ್ನ ಗೌರವವನ್ನು ಹೆಚ್ಚಿಸು ನನಗೆ ಅಭಿಮುಖನಾಗಿ ಸಂತೈಸು ಅವರ್ ಗಾಡ್ ಗಾಡ್ ಆಫ್ ಆಲ್ ಕಂಫರ್ಟ್ ನಮ್ಮ ದೇವರು ಸಂತೈಸುವ ದೇವರಾಗಿದ್ದಾನೆ ಮೈ ಫ್ರೆಂಡ್ಸ್ ಆರ್ ಯು ನನ್ನ ಸ್ನೇಹಿತರೆ ನೀವು ರಕ್ತದ ಕಣ್ಣೀರು ಸುರಿಸುತ್ತಿದ್ದೀರಾ ಸಮ್ ಫ್ಯೂ ಡೇಸ್ ಬ್ಯಾಕ್ ಐ ವಾಸ್ ಇನ್ ದ ಆಫ್ ಗಾಡ್ ಕೆಲ ದಿನಗಳ ಹಿಂದೆ ನಾನು ದೇವರ ಸನ್ನಿಧಿಯಲ್ಲಿ ಬೇಡಿಕೊಳ್ಳುತ್ತಿದ್ದೆ ಸಡನ್ಲಿ ಐ ರಿಮೆಂಬರ್ಡ್ ಮೈ ಡಾಟರ್ ಏಂಜಲ್ ಹೂ ಫಾಸ್ಟ್ ವೇ ಮನಿ ಶಿ ವಾಸ್ ಜಸ್ಟ್ 17 ಇಯರ್ಸ್ ಓಲ್ಡ್ ಒಮ್ಮೆಲೆ ನನಗೆ 17 ವರ್ಷ ಪ್ರಾಯದ ನನ್ನ ಏಂಜಲ್ ಅನ್ನು ಕಳೆದುಕೊಂಡ ನೆನಪಾಯಿತು ಐ ವಾಸ್ ಆಲ್ ಅಲೋನ್ ಇನ್ ಮೈ ರೂಮ್ ನಾನು ಕೋಣೆಯಲ್ಲಿ ಒಬ್ಬಳೇ ಇದ್ದೆ ಐ ಸ್ಟಾರ್ಟೆಡ್ ಕ್ರೈ ಕಣ್ಣೀರು ಸುರಿಸಲು ಪ್ರಾರಂಭಿಸಿದೆ ಐ ವಾಸ್ ಕ್ರೈಂಗ್ ಅಂಡ್ ಕ್ರೈಂಗ್ ಥಿಂಕಿಂಗ್ ಆಫ್ ಮೈ ಡಾಟರ್ ಮಗಳನ್ನು ನೆನೆಸಿ ಅಳಲು ಪ್ರಾರಂಭಿಸಿದೆ

ಸುಂದರವಾದ ಅಧ್ಯಾಯವಾಗಿದೆ ಅಂಡ್ ದ ಸೇಮ್ ಲಾರ್ಡ್ ಇಸ್ ಹಿಯರ್ ಇನ್ ಅವರ್ ಮಿಡ್ಸ್ಟ್ ಅದೇ ದೇವರು ನಮ್ಮ ಮಧ್ಯದಲ್ಲಿಯೂ ಇದ್ದಾನೆ ಾನೆ ಅಳುವುದನ್ನು ಸಂತೈಸಲು ಬಂದಿದ್ದೇನೆ ಅನ್ನುತ್ತಾನೆಡ್ ದೇವರ ವಾಕ್ಯ ಹೇಳುತ್ತದೆ ಸಂತೈಸುವ ದೇವರೆಂದು ಐ ಹವ್ ಲಾಸ್ಟ್ ಮೆನಿ ಚಿಲ್ಡ್ರನ್ ಅನೇಕ ಮಕ್ಕಳನ್ನು ಕಳೆದುಕೊಂಡಿದ್ದೇನೆ ನನ್ನ ಗರ್ಭದಲ್ಲಿ ಮೂರು ತಿಂಗಳ ಮಗುವನ್ನು ಕಳೆದುಕೊಂಡಿದ್ದೆ ಸೆಕೆಂಡ್ ಥಿಮ್ ದ ಬಾಯ್ ಚೈಲ್ಡ್ ಡೈಡ್ ಎರಡನೆಯದಾಗಿ ಗಂಡು ಮಗುವು ತೀರಿಕೊಂಡಿತು ನಂತರ ಹದಿನೇಳು ವರ್ಷದ ಪ್ರಾಯದ ಮಗಳನ್ನು ಕಳೆದುಕೊಂಡ್ ನಂತರ ಗಂಡಿಗಳು ನೆನಸುತ್ತಿದ್ದೆಡ್ ಎಲ್ಲಾ ಸಮಯದಲ್ಲಿ ದೇವರು ನನ್ನನ್ನು ಸಂತೈಸಿದನು ಸೇವೆಯಲ್ಲಿ ಮುಂದುವರಿಯುವಂತೆ ಮಾಡಿದನು ಅದಕ್ಕಾಗಿಯೇ ಸೇವೆ ಮಾಡುತ್ತಿದ್ದೇವೆ our hearts

ನೀವು ಯೋಚಿಸುವುದಕ್ಕಿಂತ ಹೆಚ್ಚಿನದನ್ನೇ ಕೊಡುವನು ಕ್ರೈ ಅಳುವುದನ್ನು ನಿಲ್ಲಿಸು ಕ್ರೈ ಅಳದಿರು ಬಾ ಲೆಟ್ ಅಸ್ ನೀಲ್ ದ ಮೊಣಕಾಲೂರು ಅಂಡ್ ಕಮಿಟ್ आवर ಲೈಫ್ಸ್ बिफोर द ಲಾರ್ಡ್ ದೇವರಿಗೆ ನಿನ್ನ ಜೀವಿತ ಒಪ್ಪಿಸು ವಾಟ್ ಎವರ್ ಯು ವಾಂಟ್ ಜಸ್ಟ್ ಟೆಲ್ ಏನು ಬೇಕೋ ಆತನಲ್ಲಿ ಹೇಳು ಹಿ ವಿಲ್ ಸಪ್ಲೈ ಆಲ್ ಯುವರ್ ನೀಡ್ಸ್ ಎಲ್ಲವನ್ನು ಪೂರೈಸುವನು ಹಿ ವಿಲ್ ಕಂಫರ್ಟ್ ಯು ಸಂತೈಸುವನು ಅಂಡ್ ಹಿ ವಿಲ್ ಬ್ಲೆಸ್ ಯು ಮತ್ತು ಆಶೀರ್ವದಿಸುವನು ಶಲ್ ವಿ ಪ್ರೇ ನಾವು ಪ್ರಾರ್ಥಿಸುವ ಫಾದರ್ ತಂದೆಯೇ ಥ್ಯಾಂಕ್ ಯು ಲಾರ್ಡ್ ಫಾರ್ ಯುವರ್ ಗ್ರೇಟ್ ಲವ್ ಫಾದರ್ ನಿನ್ನ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ ಯುವರ್ ಚಿಲ್ಡ್ರನ್ ಆರ್ ಕ್ರೈಂಗ್ ಲೈಕ್ ಎನಿಥಿಂಗ್ ನಿನ್ನ ಮಕ್ಕಳು ಬಹಳವಾಗಿ ಅಳುತ್ತಿದ್ದಾರೆ ದೇ ಹ್ಯಾವ್ ಲಾಸ್ಟ್ ದ ಲವ್ಡ್ ಒನ್ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಿದ್ದಾರೆ ದೇ ಹ್ಯಾವ್ ಅ ಜಾಬ್ ಕೆಲಸ ಕಳೆದುಕೊಂಡಿದ್ದಾರೆ they lost everything ಎಲ್ಲವನ್ನೂ ಕಳೆದುಕೊಂಡಿದ್ದಾರೆ ನಮ್ಮ ಅಗತ್ಯಗಳನ್ನು ಪೂರೈಸುವ ದೇವರು ನೀನು ಅವರನ್ನು ಮುಟ್ಟು ಅವರಿಗೆ ಬೇಕಾದದ್ದನ್ನು ಪ್ರಸನ್ನತೆಯಲ್ಲಿ ಆನಂದಿಸಲಿ ಕಂಫರ್ಟಮ್ ಅಂಡ್ ಕನ್ಸೋಲ್ ದ ಫಾದರ್ ಸಂತೈಸು ಸಮಾಧಾನ pray. ಜೀಸಸ್ ನಾಮದಲ್ಲಿ ಬೇಡಿದ್ದೇವೆ Amen. Amen